ನಮಸ್ತೆ ಎಲ್ರಿಗೂ, welcome back to my channel. ಇವತ್ತು ನಾನು Cutlet ಮಾಡ್ತಾಯಿದ್ದೀನಿ. Cutlet ಅಂತೂ ಸುಮಾರು ಜನ ಸುಮಾರು ಥರ ಮಾಡ್ತಾರೆ. ವೆಜ್ Cutlet ಅಂತೂ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಇವತ್ತು ಸಮಥಿಂಗ್ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಆ ವೆಜ್ ಕಟ್ಲೆಟ್ಗೆ ಮೊಳಕೆ ಕಾಳನ್ನ ಆ್ಯಡ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಬನ್ನಿ, ರೆಸಿಪಿ ಹೇಗಿದೆ ಅಂತ ಶೇರ್ ಮಾಡ್ತೀನಿ. ನಾನು ಹೇಗೆ ಮಾಡಿದೆ, ಯಾವ ಪ್ರೊಸೀಜರಲ್ಲಿ ಮಾಡಿದೆ ಅಂತ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಹಸಿರು ಕಾಳನ್ನ ಮೊಳಕೆಗೆ ಕಟ್ಕೊಂಡಿದ್ದೆ. ಆ ಹಸಿರು ಕಾಳನ್ನ ನೀಟಾಗಿ ವಾಶ್ ಮಾಡಿಕೊಂಡು ಈ ಥರ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ತರಕಾರಿಗಳನ್ನ ಬೇಯಿಸ್ಕೊಂಡಿದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಗೆಡ್ಡೆಕೋಸು ಮತ್ತು ಹಸಿ ಬಟಾಣಿ ಎಲ್ಲನೂ ಬೇಯಿಸ್ಕೊಂಡಿದ್ದೀನಿ. ಜೊತೆಗೆ ಇದು ದಪ್ಪ ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿಲ್ಲ, ಹಾಗೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಬೇಯಿಸ್ಕೊಂಡಿರೋ ತರಕಾರಿಗಳಿಗೆ. ನೆಕ್ಸ್ಟ್ ಈ ಥರ ಹಸಿರು ಕಾಳು, ಮೊಳಕೆ ಹಸಿರು ಕಾಳನ್ನ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಮಸಾಲ ಪುಡಿಗಳನ್ನ ನಮ್ಗೆ ಏನು ಬೇಕು ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ರುಚಿ, ಮಗುಗೆ ಮಾಡ್ತಿರೋದ್ರಿಂದ ತೀರಾ ಮಸಾಲೆ ಹಾಕ್ತಾಯಿಲ್ಲ. ಸ್ವಲ್ಪ ರುಚಿ ಮತ್ತು ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಒಂದು ಸ್ವಲ್ಪ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದು ಮನೇಲೇ ಮಾಡ್ಕೊಂಡಿದ್ದಿದ್ದು ಗರಂ ಮಸಾಲ ನಮ್ಮದು, ಅದನ್ನು ಸ್ವಲ್ಪ ಚಿಟಿಕೆ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಹಸಿಮೆಣಸಿನ್ಕಾಯಿನೂ ಹಾಕೋಬೋದು ದೊಡ್ಡೋರಿಗೆ ಮಾಡ್ಕೊಳ್ಳುವಾಗ, ಮಕ್ಕಳಿಗೆ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ಕಡಲೆ ಹಸಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅದರದ್ದು ಥಿಕ್ನೆಸ್ ನೋಡ್ಕೊಂಡು ಕಲಿಸ್ಕೋಬೇಕು. ಯಾವುದಕ್ಕೂ ನೀರು ಹಾಕಬಾರ್ದು. ಬೇಯಿಸಿದ್ದ ತರಕಾರಿನೇ ಸ್ವಲ್ಪ ನೀರು ಬಿಟ್ಕೊಂಡಂಗಿರುತ್ತೆ. ಸೊ ಒಂದು ಚಿಟಿಕೆನೂ ನೀರು ಹಾಕೋ ನೀಡಿಲ್ಲ, ಎಲ್ಲನೂ ಗಟ್ಟಿಯಾಗೆ ಕಲಿಸ್ಕೋಬೇಕು. ಸೊ ಮೊಳಕೆ ಕಾಳು ಅಷ್ಟೇ, ನಿಮ್ಮ ಇಷ್ಟ ಯಾವುದಾದ್ರೂ ಹಾಕೋಬೋದು. ಮಗುಗೆ ಏನು ತಿನ್ಸಿದ್ರೆ ಚೆನ್ನಾಗಿರುತ್ತೋ, ಯಾವುದು ಒಳ್ಳೇದು ಅನಿಸುತ್ತೋ ನಾವು ಅದನ್ನೆಲ್ಲ ಹಾಕೋಬೋದು. Cutlet ಅಂತೂ ತುಂಬ ವೆರೈಟಿ ಮಾಡ್ತಾರೆ. ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ಹುಳಿ ಹಿಂಡ್ಕೊತಾ ಇದ್ದೀನಿ, ಸ್ವಲ್ಪ ಹುಳಿ ಇರಲಿ ಅಂತ ಹೇಳ್ಬಿಟ್ಟು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನಿಲ್ಲಿ ಯಾವ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿಲ್ಲ, ನಿಮಗೆ ಬೇಕಂದರೆ ಆ್ಯಡ್ ಮಾಡ್ಕೊಬೋದು. ಈಗ ತವಾ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈ ರೀತಿ ನೀಟಾಗಿ ವಡೆ ತಟ್ಟೋ ರೀತಿ, ನಿಮ್ಗೆ ಯಾವ ಶೇಪ್ ಬೇಕು ನೀವು ಹಾಕೋಬೋದು. ಬಟ್ ರೌಂಡು ಸ್ವಲ್ಪ ಕನ್ವೀನಿಯೆಂಟ್ ಹಾಕಲಿಕ್ಕೆ. ಈ ರೀತಿ ಸ್ವಲ್ಪ ಸ್ವಲ್ಪ ಬೆಂದಮೇಲೆ ನೀಟಾಗಿ ಕಡಿಮೆ ಉರಿಲೇ ಬೇಯಿಸ್ಕೋಬೇಕು. ಜಾಸ್ತಿ ಸ್ವಲ್ಪ ಫ್ಲೇಮ್ ಆದ್ರೂ ಸೀದೋಗ್ಬಿಡುತ್ತೆ. ಇನ್ನೇನು ಬೆಂದಿದೆ ಅನ್ನುವಾಗ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡ್ರೆ Cutlet ರೆಡಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಬೆಳಗ್ಗೆ ಟೈಮ್ ಇರಲಿಲ್ಲ ಅಂತ, ಪಾಪು ಬಾಕ್ಸ್ಗೆ ಹಾಕೋಕ್ಕೆ, ನಮಗೆ ತಿಂಡಿಗಾಗೋ ಅಷ್ಟು. ನೆಕ್ಸ್ಟು ರೆಡ್ ಕಲರ್ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಇದು ತುಂಬ ಚೆನ್ನಾಗಿತ್ತು, ತುಂಬ ಈಸಿ ಕೂಡ. ಏನಿಲ್ಲ, ಹಸಿಮೆಣಸಿನ್ಕಾಯಿ ಬದಲು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೆ ಮತ್ತು ಬೆಳ್ಳುಳ್ಳಿ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಂಡಿದ್ದೆ ಚಿತ್ರಾನ್ನಕ್ಕೆ ಅಷ್ಟೇ. ನಾವು ಸ್ವಲ್ಪ ಚೇಂಜಸ್ ಮಾಡಿದ್ರು ಅಡುಗೆಯಲ್ಲಿ ಅದು ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ. ಸೊ ಫೈನಲಿ Cutlet ಕೂಡ ರೆಡಿ, ಚಿತ್ರಾನ್ನ ಕೂಡ ತಿಂಡಿಗೆ ರೆಡಿ ಮಾಡಿದೆ. Thank you all for watching my video.